ಎಲ್ಲರು ನಮಸ್ತೆ ನನ್ನ ಸುಜಯಂತಿ ನಾನು ಈ ಒಂದು ಇವತ್ತು ಈ ಒಂದು ವಿಡಿಯೋ ಮಾಡೋ ಉದ್ದೇಶ ದಿನಾಂಕ ಎರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಕರ್ನಾಟಕ ರಾಜ್ಯದ ಉಪ ಲೋಕಾಯುಕ್ತರು ನಮ್ಮ ಮಂಗಳೂರಿಗೆ ಬರ್ತಾ ಇದ್ದಾರೆ ದಕ್ಷಿಣ ಕನ್ನಡ ಜಿಲ್ಲೆಯ ಜನರ ನೋವಿಗೆ ಸ್ಪಂದಿಸಲು ಮಂಗಳೂರು ಜಿಲ್ಲಾ ಪಂಚಾಯತ್ ಕಟ್ಟಡ ನೇತ್ರಾವತಿ ಸಭಾಂಗಣ ಊರಷ್ಟು ಈ ನಾಡಿನ ಜನತೆಗೆ ಅಧಿಕಾರಿಗಳಿಂದ ಕಿರುಕುಳ ಆದರೆ ಅಧಿಕಾರಿಗಳಿಂದ ದೌರ್ಜನ್ಯಕ್ಕೆ ಒಳಗಾದರೆ ಕಚೇರಿಗಳಲ್ಲಿ ಪತ್ರಗಳನ್ನು ವಿಳಂಬ ಮಾಡಿದರೆ ದಲ್ಲಾಳಿಗಳ ಮುಖಾಂತರವಾಗಿ ಆದರೆ ಮಾತ್ರ ಪತ್ರಗಳು ಮೂಮೆಂಟ್ ಆಗುವುದು ಇಲ್ಲದೇ ಯಾವುದೇ ಆಗಲ್ಲ ದಲ್ಲಾಳಿಗಳಿಗೆ ದುಡ್ಡು ಕೊಡಬೇಕು ಕೊಟ್ಟರೆ ಮಾತ್ರ ಅಧಿಕಾರಿಯವರ ಕೆಲಸ ಮಾಡಿಸ್ಕೊಡ್ತು ಇಲ್ಲ ಕೊಡ್ತಾ ಇಲ್ಲ ಈ ರೀತಿಯಲ್ಲೇ ಇದ್ದರೆ ಲಂಚಕ್ಕೆ ಅಂದರೆ ದುಡ್ಡಿಗೆ ನಿಮ್ಮ ಪತ್ರವನ್ನು ವಿಳಂಬ ಮಾಡ್ತಾ ಇದ್ದರೆ ಪೊಲೀಸ್ ಠಾಣೆಗೆ ಹೋದರೆ ದೂರು ತಗೊಳ್ತಾ ಇಲ್ಲ ಅದು ನಮಗೆ ಬರಲ್ಲ ಈ ರೀತಿಯಲ್ಲೇ ಇದ್ದರೆ ಇಲ್ಲರ ಅಲ್ಲಿ ದೂರು ಕೊಡಲಿಕ್ಕೆ ಹೋಗಿ ನಿಮ್ಮನ್ನು ಗೆದರಿಸಿದರೆ ಎದುರಿಸಿದರೆ ಕಚೇರಿಗಳಲ್ಲೂ ನಿಮ್ಮ ಪತ್ರವನ್ನು ವಿಳಂಬ ಮಾಡಿದರೆ ಕಚೇರಿಗಳಲ್ಲಿ ಅಧಿಕಾರಿಗಳು ಬರ್ತಾ ಇಲ್ಲ ಸರಿ ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ ಎಂಬ ದೂರುಗಳಿದ್ದರೆ ನೇರವಾಗಿ ಲೋಕಾಯುತ ನಾಳೆ ಲೋಕಾಯುತರು ಬರ್ತಾ ಇದ್ದಾರೆ ಅವರಿಗೆ ನೇರವಾಗಿ ಕೊಡಿ ಭ್ರಷ್ಟಾಚಾರ ಮುಕ್ತ ಸಮಾಜ ನಮಗೆಲ್ಲರಿಗೂ ಸೇರಿ ಕಟ್ಟೋಣ ಇವ ದೇಶದಲ್ಲಿ ಉಗ್ರಾಮಿಗಳ ಚಟುವಟಿಕೆ ಏನಿಲ್ಲ ಆದರೆ ಭ್ರಷ್ಟಾಚಾರಿಗಳ ಚಟುವಟಿಕೆ ಹೆಚ್ಚಾಗಿದೆ ದೇಶದಲ್ಲಿ ಉಗ್ರಾಮಿಗಳಲ್ಲ ಇವರೇ ದೊಡ್ಡ ಉಗ್ರಾಮಿಗಳಾಗಿಬಿಟ್ಟಿದ್ದಾರೆ ಭ್ರಷ್ಟರು ಭ್ರಷ್ಟರು ಯಾವುದೇ ಕಚೇರಿಗೆ ಹೋಗಲಿ ದುಡ್ಡಿಲ್ಲ ಯಾವುದೇ ಕೆಲಸ ಆಗ್ತಾ ಇಲ್ಲ ಅದರಿಂದ ಪ್ರತಿಯೊಬ್ಬರು ಎಚ್ಚೆತ್ಕೊಳ್ಳಿ ನೀವು ಇವತ್ತು ಎಚ್ಚೆತ್ತುಕೊಂಡ್ರೆ ನಾಳೆ ನಾವು ಹೋಗಿ ಕಚೇರಿಯಲ್ಲಿ ಕಾಯ್ತಾ ಇರುವ ರೀತಿಯಲ್ಲಿ ಇಲ್ಲ ನಾವು ಹೋಗಿ ಅವರಿಗೆ ಲಂಚ ಕೊಟ್ಟು ಕೆಲಸ ಮಾಡುವ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಮುಂದಿನ ನಮ್ಮ ಮಕ್ಕಳಿಗೆ ಮುಂದಿನ ದಿನಗಳಲ್ಲಿ ಯಾರಿಗೂ ಆಗಬಾರದು ಅದಕ್ಕೆ ನಾವು ನಾವೆಚ್ಚೆತ್ಕೊಳ್ಬೇಕು ನಾವು ಇವತ್ತು ನಾಳೆ ಸಮಯ ಇಲ್ಲ ನಮಗೆ ಬೇರೆ ಕೆಲಸ ಅಂತ ಹೋದರೆ ನೀವು ಮುಂದಿನ ಮುಂದಿನಲ್ಲಿ ಕಚೇರಿಯಲ್ಲಿ ಹೋಗುವಾಗಲೂ ಒಂದು ದಿನದ ಕೆಲಸ ನಾಲ್ಕು ದಿನ ಸತಾಯಿಸ್ತಾರೆ ಅಂಥ ವ್ಯವಸ್ಥೆಗೆ ತಂದು ನಾವು ಕೂರದೆ ಪ್ರತಿಯೊಬ್ಬರು ಎಚ್ಚೆತ್ತುಕೊಳ್ಳಿ ಮರಳು ಮಾಹಿತಿ ನಡೀತಾ ಇದೆ ಅದೇ ಅಧಿಕಾರಿಗಳ ಸಹಕಾರ ಕೊಡ್ತಾ ಇದ್ದಾರೆ ನಾವೇನಾದರೂ ದೂರು ಕೊಟ್ಟು ನಮ್ಮ ಮೇಲೆ ಪ್ರಕರಣ ದಾಖಲು ಮಾಡ್ತಾ ಇದ್ದಾರೆ ಈ ರೀತಿ ಏನಾದರೂ ಇದ್ದರೆ ನೇರವಾಗಿ ನಾಳೆ ಉಪಲೋಕಾಯುಕ್ತರು ಬರ್ತಾಯಿದ್ದಾರೆ ಇವರಿಗೆ ದೂರು ಕೊಡಿ ನಮ್ಮ ಕಡೆಯಿಂದ ಕಾಪಿನ ಬಾಗಿಲು ರಾಧಮ್ಮರು ಬರ್ತಾ ಇದ್ದಾರೆ ಹದಿಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಕಡಬ ತಳಸಿದಾರು ಹಾಗೂ ಅವರ ಒಂದು ಗುಂಪು ಬಂದು ಏಕಾಏಕಿ ಬಂದು ಮನೆಯನ್ನು ಕೆಳಗೆ ಹೋಗಿದ್ದಾರೆ ಆದರೆ ಸರ್ವೋಚ್ಚ ನ್ಯಾಯಾಲಯ ಆದೇಶದಂತೆ ಅವರಿಗೆ ಒಂದು ವ್ಯವಸ್ಥೆ ಮಾಡೋದು ಯಾವುದೇ ಒಂದು ವ್ಯವಸ್ಥೆ ಇಲ್ಲದೆ ಸರ್ವೋಚ್ಚ ನ್ಯಾಯಾಲಯ ಆದೇಶವನ್ನೇ ಉಲ್ಲಂಘನೆ ಮಾಡಿ ಇವರದೇ ಒಂದು ಅಧಿಕಾರ ರೀತಿಯಲ್ಲಿ ಅಧಿಕಾರ ನನ್ನದೇ ನಾನು ಯಾರು ಕೇಳೋಕ್ಕಿಲ್ಲ ಇಲ್ಲ ಇಲ್ಲ ಎಂಬ ರೀತಿಯಲ್ಲಿ ಆ ಬಡವರನ್ನು ಪರಿಷ್ಠ ಜಾತಿಯವರನ್ನು ಬೀದಿಗೆ ತಂದು ಹಾಕಿದ್ದಾರೆ ಆದರೆ ಇಂದಿನ ತನಕ ದೂರುಗಳು ನೀಡಿದರೂ ಯಾರದೇ ಯಾರೇ ಒಬ್ಬರು ಅಧಿಕಾರಿಗಳು ಇಲ್ಲ ಯಾರೇ ಒಬ್ಬರು ಜನಪ್ರತಿನಿಧಿಗಳು ಬಂದು ಅವ್ರಿಗೆ ಏನಾಗಿದೆ ಅವ್ರಿಗೆ ಎಲ್ಲಿ ಮರ್ಕೊಂಡಿದ್ದಾರೆ ಏನು ಮಾಡ್ತಾಯಿದ್ದಾರೆ ಅಂತ ಕೇಳಲಿಕ್ಕೆ ಯಾರೂ ನಮ್ಮ ದೃಶ್ಯನೂ ಇಲ್ಲ ಈ ವಿಷಯದಲ್ಲೂ ನಾಳೆ ದೂರು ಕೊಡ್ತಾ ಇದ್ದೀವಿ ತಮ್ಮ ತಮ್ಮ ನೋವುಗಳಿದ್ದರೆ ಯಾರಿಗೂ ಭಯ ಬೀಳದೆ ಯಾರಿಗೂ ಅಂಜದೆ ಧೈರ್ಯವಾಗಿ ಕೊಡಿ ಯಾರು ನಿಮ್ಮನ್ನು ಸಾಯಿಸಲ್ಲ ಯಾರು ನಿಮ್ಮನ್ನು ಹುಡ್ಲಿಕ್ಕೆ ಬರಲ್ಲ ನಾವೆಲ್ಲರೂ ಹಿಂದೆ ಜರಿದ ಕೂತರೆ ಈ ಭ್ರಷ್ಟರ ಸಂಖ್ಯೆ ಜಾಸ್ತಿ ಆಗ್ತಾ ಇರುತ್ತೆ ಅದಕ್ಕೋಸ್ಕರ ಭ್ರಷ್ಟರನ್ನು ಸದೆಬಡಿಯೋಣ ಭ್ರಷ್ಟರಿಗೆ ನಾವು ರಕ್ತವನ್ನು ನೀರು ಮಾಡಿ ಸಂಪಾದಿಸಿದ ದುಡ್ಡನ್ನು ಭ್ರಷ್ಟು ಕೂಡ ಅವಶ್ಯಕತೆ ಇಲ್ಲ ಅವರ ಹೆಂಡತಿ ಮಕ್ಕಳನ್ನು ಅವರ ಸಂಸಾರವನ್ನು ಸಾಕಲು ನಾವು ತೆರಿಗೆ ಕಟ್ತಾ ಇದ್ದೀವಿ ನೇರವಾಗಿ ಇಂಡ್ಯಾಕ್ಟ್ ಆಗಿಯೂ ತೆರಿಗೆ ಕಟ್ತಾ ಇದ್ದೀವಿ ಅದರಲ್ಲಿ ನಾವೇ ಕೊಡ್ತಾ ಇರೋ ಅವರಿಗೆ ಸರ್ಕಾರ ಕೊಡ್ತಾ ಇರೋದು ಸರ್ಕಾರ ನಮ್ಮದು ನಾವಿದ್ದನ್ನೇ ಸರ್ಕಾರ ನಾವು ಕೊಡ್ತಾ ಇರೋ ದುಡ್ಡು ಅದು ಸಾಕು ಅವರು ನಾವು ಸಾಕ್ತಾ ಇರೋದು ಅದರಿಂದ ಪ್ರತಿಯೊಬ್ಬರು ಎಚ್ಚೆತ್ತುಕೊಳ್ಳಿ ಭ್ರಷ್ಟಾಚಾರ ಮುಕ್ತ ಸಮಾಜ ಕಟ್ಟೋಣ ನಾವು ಮುಂದೆ ಮುಂದಿದ್ದೀವಿ ತಾವೆಲ್ಲ ಮುಂದೆ ಬನ್ನಿ ನಮಗೆ ಭಯ ಆಗ್ತದೆ ನಾಳೆ ನಾವು ಪೇಪರ್ ಆಗೋಲ್ಲ ಆ ಚಿಂತೆಯಲ್ಲಿ ಬೇಕಂತ ಇಲ್ಲ ನೇತ್ತಾಗಿ ದುಡಿಯೋ ನೇತ್ತಾಗಿ ಬದುಕೋಣ ನಮಗೆ ನಿಮಗೇನಾದ್ರೂ ಆ ಥರ ಏನಾದರೂ ದೂರ ಕೊಟ್ಟು ಇಲ್ಲ ಕೆಲಸ ಕಾರ್ಯಗಳು ವಿಳಂಬ ಆದರೆ ನೋಡಿ ನಮಗೆ ಒಂದು ಹೇಳಿ ನಮ್ಮ ದೂರಗಳ ಸಂಖ್ಯೆ ನಿಮಗೆ ಕೊಡ್ತೀವಿ ನೈನ್ ಸೆವೆನ್ ತ್ರೀ ಒನ್ ಫೈವ್ ಸಿಕ್ಸ್ ಸೆವೆನ್ ಜೀರೋ ಸಿಕ್ಸ್ ಸೆವೆನ್ ಕಚೇರಿಯಲ್ಲಿ ಹೋಗುವಾಗ ವಿಳಂಬ ಮಾಡೋದು ನಿಮಗೆ ಬೈತಾ ಇರೋದು ದುಡ್ಡಿಗೆ ಆಮಿಷ ಒಡ್ಡೋದು ಅಂಥ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ಲೋಕಾಯುತ ದೂರು ಕೊಡಬೇಕು ಯಾವ ರೀತಿಯಲ್ಲಿ ಇವರ ಭ್ರಷ್ಟಾಚಾರವನ್ನು ಸದಿಬಳಿಬೋದು ಎಂಬುದನ್ನೆಲ್ಲ ಮಾಹಿತಿ ನಾವು ನಮಗೆ ಗೊತ್ತಿರುವ ರೀತಿಯಲ್ಲಿ ಕೊಡ್ತೀವಿ ಪ್ರತಿಯೊಬ್ಬರು ಎಚ್ಚೆತ್ತುಕೊಳ್ಳಿ ಅಂತ ಈ ಮೂಲಕ ಎಲ್ಲರೂ ವಿನ್ನಿಸ್ಕೊಳ್ತಾ ಇದ್ದೀವಿ